ಹೋಗುತ್ತೆ, ಅದು ಹೋಗುತ್ತೆ, ಫೋರ್ಸ್ ಬರಾಕತ್ತಿಲ್ಲ ಅಂತ ಹೇಳ್ತಾರೆ. ಮತ್ತು ಕೆಲವೊಂದು ಏರಿಯಾನಾಗ ಫಾರ್ ಎಕ್ಸಾಂಪಲ್ ಆದಿ ಬಸವಣ್ಣವರಾಗಲಿ, ಇಲ್ಲಿ ಚೌನ್ ಪ್ಲಾಟ್ ಆಗಲಿ, ಒಟ್ಟು ನಳನ ಬರೋದಿಲ್ಲ.
ಹ್ಮ್ ಹ್ಮ್
ಕೆಲವೊಂದು ಟ್ಯಾಂಕಿಂದು ಪ್ರಾಬ್ಲಮ್, ಅದು ಸ್ಥಗಿತಗೊಂಡೈತೆ ಅಂತ ಅದೊಂದು ಯಾಕೆ ಡಿಲೇ ಆಯಿತು ಅಂತ ಅದೊಂದು ಕ್ವಶನ್.
ಹ್ಮ್ ಈಗ ಟ್ವೆಂಟಿ ಫೋರ್ ಸೆವೆನ್ ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾಯ್ತಂದ್ರೆ ಈಗ ಸದ್ಯಕ್ಕೆ ನಮ್ಗೆ ಒಂದೇ ಎರಡೇ ಕಾರಣ ಸಲುವಾಗಿ ನೀರು ಬರಂಗಿಲ್ಲ. ಒಂದು ಜಾಕ್ವೆಲ್ಕ ಮತ್ತು ನಮ್ಗೇನು ಪ್ಯೂರಿಫಿಕೇಶನ್ ಪ್ಲಾಂಟ್ ಐತಿ ಹುನಗುಂದದೊಳಗೆ, ಅದಕ್ಕೆ ಪವರ್ ಸಪ್ಲೈ ಕಟ್ ಆಯಿತು ಅಂತಂದ್ರೆ ಒಂದು ಸ್ವಲ್ಪ ನೀರಿಂದ ತೊಂದರೆ ಆಗ್ತೈತಿ. ಇಲ್ಲಪ್ಪ ಅಂತಂದ್ರೆ ಎಲ್ಲರ ಪೈಪ್ಲೈನ್ ಅದು ಲೀಕೇಜ್ ಇತ್ತು, ಒಡಿತು, ಡ್ಯಾಮೇಜ್ ಆಗಿತ್ತು, ರಿಪೇರ್ ಮಾಡ್ಬೇಕಾದ ಸಂದರ್ಭದಾಗ ಸ್ವಲ್ಪ ಅಸ್ವಸ್ಥ ಆಗ್ತೈತಿ. ಅದು ಬಿಟ್ಟರೆ ನೀರಿಂದ ಅಂಥದ್ದೇನು ಸಮಸ್ಯೆ ಇಲ್ಲ. ಇನ್ನು ಟ್ಯಾಂಕಿನ ವಿಷಯವಾಗಿ ಹೇಳ್ಬೇಕಂತಂದ್ರೆ ಈಗ ನಮ್ಮಲ್ಲಿ ಈಗಾಗಲೇ ಒಂದು ಜಿ ಎಲ್ ಎಸ್ ಆರು ಐದು ಓ ಎಸ್ ಟಿಗಳು ಅದಾವು ರನ್ ಆಗಾಗ್ತೈತಿ. ಇನ್ನೂ ಒಂದು ಶೀತಲಗುಂಡದ್ದು ಏನು ಮೊನ್ನೆ ನಮ್ಮ ಎಲ್ಲ ಸದಸ್ಯರು ಏನು ಮನವಿ ಕೊಟ್ಟರು, ಅದು ಅಲ್ಲಿ ಎಕ್ಸಿಸ್ಟಿಂಗ್ ಟ್ಯಾಂಕ್ ಇತ್ತು ಆ ಏರಿಯಾದಾಗ, ಅದು ಶೀತಲಗೊಂಡೈತಿ, ಓಲ್ಡ್ ಆಗೈತಿ, ಮೂವತ್ತು ವರ್ಷ ಮೇಲ್ಪಟ್ಟಾಗೈತಿ.
ಐದು
ಅದನ್ನು ಬೆಳೆಸಿ ಹೊಸ ಟ್ಯಾಂಕ್ ಕಟ್ಟಾಕ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನೊಳಗೆ ಅಂದಾಜು ಪತ್ರಿಕೆಯನ್ನು ರೆಡಿ ಮಾಡಿಕೊಂಡು ಇದ್ರದ್ದು ಎಕ್ಸ್ಪರ್ಟ್ ಇವರು ಯಾರು ನಮ್ಮ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅವರಿಗೆ ಕೆಲಸ ಇಂಟ್ರೆಸ್ಟ್ ಮಾಡಿತ್ತು. ಅವರು ಅದಕ್ಕೆ ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿದು ಎಸ್ಟಿಮೇಷನ್ ರೆಡಿ ಮಾಡಿ ಟೆಂಡರ್ ಕರೆದು ಮಾಡತ್ತಿದ್ರು. ಬಟ್ ಆ ಎಲ್ಲಿ ಇವರು ಟ್ಯಾಂಕ್ ಕಟ್ಟಾಕತ್ತಾರ ಆ ಜಾಗ ನಗರಸಭೆದು ಮಾಲ್ಕಿ ಜಾಗ ಅಲ್ಲ, ಅಥವಾ ನಗರಸಭೆಗೆ ಸಂಬಂಧಪಟ್ಟದ್ದು ಸಿ ಎ ಸೈಟ್ ಆಗಲಿ ಅದು ಅಲ್ಲ. ಅದು ಅಲ್ಲಿ ಕೆಲಸ ಮಾಡೋ ಟೈಮ್ದೊಳಗೆ ಇವರು ಯುವ ಸಹಾಯಕ ನಿರ್ದೇಶಕರು ಯುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬಾಗಲಕೋಟದವರು ಅವ್ರಿಗೆ ಅದು ಜಾಗ ಕೊಟ್ಟಿದ್ದಂತ, ಆರು ಎಕರೆ ಕ್ರೀಡಾ ಇಲಾಖೆಗೆ ಜಾಗ ಕೊಟ್ಟಿದ್ದೈತಿ. ಅದು ಒಂದು ಏನೋ ಸ್ಟೇಡಿಯಂ ಮಾಡಬೇಕು ಅಂತ ಕೊಟ್ಟಿದ್ದ ಜಾಗ ಅದ ಅಂತ. ಆ ಜಾಗದೊಳಗೆ ನೀವು ಕಟ್ಟಾಕತ್ತೀರಿ, ಅದನ್ನು ಬಂದ್ ಮಾಡ್ರಿ ಅಂತೇಳಿ ಅವರು ಅವ್ರಿಗೆ ಲೆಟರ್ ಬರ್ದಾರ. ಯಾರಿಗೆ? ಎ ಡಬ್ಲ್ಯೂ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅವರಿಗೆ ಲೆಟರ್ ಬರ್ದಾರ. ಹಿಂಗಾಗಿ ಆ ಕೆಲಸ ನಿಂತೈತಿ. ಅದು ಬಿಟ್ಟರೆ ನಮ್ಮ ಮುನ್ಸಿಪಾಲ್ಟಿಯಿಂದ ನಾವು ಯಾವುದೇ ಕೆಲಸಗಳನ್ನು
ಈಗ ಮುಂದೆ ಪ್ರೊಸೀಜರ್ ಕೆಲಸ ನಿಂದಿರ್ತದ, ಮತ್ತೆ ಮುಂದೆ ಬೇರೆ.
ಹೇಳ್ತೀನಿ. ಹಾಂ, ಹಿಂಗಾಗಿ ನಿಲ್ಸೈತಿ. ನಾವು ಮುನ್ಸಿಪಾಲ್ಟಿಯಿಂದ ಕೆಲಸ ಅಂತೂ ನಿಂದ್ರಿಸಿಲ್ಲ. ಅದನ್ನು ನಮಗೆ ನಗರಕ್ಕೆ ಸಾರ್ವಜನಿಕರಿಗೆ ನೀರು ಕೊಡಬೇಕಾಗಿದ್ದು ನಮ್ಮದು ಮೂಲಭೂತ ಕರ್ತವ್ಯ. ನಾವು ನೀರು ಕೊಡಲೇಬೇಕು. ಈಗ ಬೇರೆ ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಚಲೋ ಐತಿ. ಅದು ಅದೊಂದಾಯ್ತು ಅಂತಂದ್ರೆ ಒಂದು ಸ್ವಲ್ಪ ಪೂರ್ಣ ಪ್ರಮಾಣದಾಗ ಸರಿ ಆಗ್ತದೆ ಅಂತ ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕಟ್ಟಲೇಬೇಕು. ಅವ್ರಿಗೆ ನಾವು ಈಗಾಗಲೇ ಸಾಕಷ್ಟು ಸಲ ಮಾತಾಡಿದ್ವಿ. ಅವರು ಅದೇ ಅಲ್ಲಿ ಹತ್ತಿರದೊಳಗೆ ಬೇರೆ ಸ್ಥಳ ಕೇಳಿದ್ರಂದ್ರೆ ನಾವು ಬೇರೆ ಸ್ಥಳ ಕೊಡಕ್ಕೆ ರೆಡಿ ಅದೀವಿ, ಅವ್ರು ಇಮಿಡಿಯೇಟ್ ಕೆಲಸ ಚಾಲೂ ಮಾಡ್ಬೇಕು. ಮೊನ್ನೆ ನಮ್ಮ ಸದಸ್ಯರು ಮನವಿ ಕೊಟ್ಟ ಮೇಲೆ ನಾನು ಫೈಲ್ ತೆಗಿಸಿ ನೋಡಿದೆ. ಡಿ ಸಿ ಅವರ ಡಿ ಸಿ ಆಫೀಸಿಂದನೂ ಲೆಟರ್ ಬಂದಿತ್ತು, ಅದನ್ನೂ ನೋಡಿದೆ, ಅವ್ರು ಹಚ್ಕೊಟ್ಟಿದ್ರು, ನೋಡಿದ್ದೆ. ಹಾಗೆ ಇದು ನಿಂತಿದ್ದ ಕೆಲಸ ಮುನ್ಸಿಪಾಲ್ಟಿಯಿಂದ ಅಲ್ಲ, ಯುವಜನ ಸಬಲೀಕರಣ ಇಲಾಖೆಯವರು ಅದು ನಮ್ಮ ಜಾಗದಾಗ ನೀವು ಟ್ಯಾಂಕ್ ಕಟ್ ಕಟ್ ಮಾಡ ಕಟ್ಟಾಕತ್ತೀರಿ, ಅದನ್ನು ಕಟ್ಟಬ್ಯಾಡ್ರಿ ಅಂತೇಳಿ ಲೆಟರ್ ಕೊಟ್ಟಿದ್ದಕ್ಕೆ ನಿಂತೈತಿ, ಬಿಟ್ಟರೆ ಬೇರೆ ಯಾವ ರೀಸನ್ಗೆ ನಿಂತಿಲ್ಲ. ಅದು ನಾವು ಡೆಫಿನೆಟ್ಲಿ ನಾವು ನಮ್ಮ ಎಲ್ಲ ಸದಸ್ಯರು ನಮ್ಮ ಸಾ ಊರಿನ ಸಾರ್ವಜನಿಕರಿಗೆ ನೀರು ನಾವು ಕೊಡಲೇಬೇಕು, ಅದು ಟ್ಯಾಂಕ್ ನಾವು ಕಟ್ಟಾಕ ಪ್ರಯತ್ನ ಮಾಡಲೇಬೇಕು, ಕಟ್ಟಿಸ್ಲೇಬೇಕು. ಅದಕ್ಕೆ ನಾವು ಅವರು ಇವರು ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವರಾಗಲಿ ಅವರ ಅಧಿಕಾರಿಗಳಾಗಲಿ ನಮ್ಗೆ ಬೇರೆ ಜಾಗ ಕೊಟ್ರಿ ಅಲ್ಲಿ ಹತ್ತಿರದಾಗ ಅಂದ್ರೆ ಡೆಫಿನೆಟ್ಲಿ ನಾವು ರೆಡಿ ಇದೀವಿ. ನಾವು ಈಗಾಗಲೇ ನಮ್ಗೆ ಅಲ್ಲಿ ಸುತ್ತಮುತ್ತ ಜಾಗಗಳನ್ನು ಐಡೆಂಟಿಫೈ ಮಾಡೀವಿ, ಕೊಡ್ತೀವಿ. ಹ್ಞೂ
ಭಾಳ ಪ್ರಾಬ್ಲಮ್ ಸರ್. ಒಂದು ತಾಸು ಬಂದು ಒಂದು ಮತ್ತೆ ಒಳ್ಳೆ ಬರಲ್ಲ ಸರ್, ಸಣ್ಣ ಬರ್ತಲ್ಲ ಮ್ಯಾಲೆ ಏರಾಗಿ ಸರ್.
ಹ್ಞೂ ಎಸ್, ಅದನ್ನು ನಾನು ಪರ್ಸ್ನಲ್ ಮಾನಿಟರ್ ಮಾಡಿ ಅದು ಕರೆಕ್ಟಾಗಿ ಮಾಡುವಂಗೆ ನಾನು ಮಾಡಿಕೊಡ್ತೀನಿ.
ಅದು ಸ್ವಲ್ಪ. ಆಮೇಲೆ ಸರ್, ನೀವು ನಾಲ್ಕು ಕೋಟಿ ಚಿಲ್ಲರೆ ಹೇಳಿದ್ರಿ, ಮೂರು ಕೋಟಿ ಅಂತ ಇಲ್ಲಿ ಇವ್ರು ಹೇಳಲ್ರಿ ಮುನ್ಸಿಪಾಲ್ಟಿ.
ಹ್ಞೂ ಇಲ್ಲ, ನಾನು ಅವರು ನಮ್ಮ
ಮೂರು ಕೋಟಿ ನಾವು ಎಪ್ಪತ್ನಾಲ್ಕು ಲಕ್ಷ ಮೂವತ್ತೇಳು
ಎಪ್ಪತ್ತೊಂದು ಲಕ್ಷ ರೂಪಾಯಿ ಅಂತೇಳಿ ಅವರು ಬರೆದು ಕೊಟ್ಟಾರ ಮನವಿಯೊಳಗೆ.
ಹ್ಞೂ ಅದ
ನಾನು ಎಸ್ಟಿಮೇಷನ್ ತರಿಸಿ ನೋಡಿದೆ, ಎಸ್ಟಿಮೇಷನ್ ತಗ ತೊಗೊಂಡಿನ ಅದ್ರದ್ದು ಅದಕ್ಕೆ ಸಂಬಂಧಪಟ್ಟದ್ದು ಎಸ್ಟಿಮೇಷನ್ ತೊಗೊಂಡೆ.
ಹ್ಞೂ
ಎಸ್ಟಿಮೇಷನ್ದಾಗ ಅವರು ಟೋಟಲ್ ಎಸ್ಟಿಮೇಷನ್ ಮಾಡಿದ್ದು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಲಕ್ಷಕ್ಕೆ ಅವರು ಕಂಪ್ಲೀಟ್ ಎಸ್ಟಿ D P R ready ಮಾಡ್ಕೊಂಡು ಮಾಡ್ಯಾರ.
ಸರ್, ಮತ್ತೆ ಈ ಮೂರು ಲಕ್ಷ ಎಪ್ಪತ್ತು ಸಾವಿರ ಇತ್ತು ಇಲ್ಲಿ ಮುನ್ಸಿಪಾಲ್ಟಿ.
ಹ್ಞೂ, ಅದು ಮಿಸ್ಲೇನಿಯಸ್ ಬೇರೆ ಅದಕ್ಕೆ ಲೇಬರ್ ಸೆಸ್ ಅಂತೇಳಿ ಬರ್ತೈತಿ, ಮತ್ತು ಬೇರೆ ಬೇರೆ ಚಾರ್ಜಸ್ ಹಾಕ್ತಾರ, ಅವೆಲ್ಲ ಆ್ಯಡ್ ಆಗಿರ್ತಾವ.
ಮೂರು ಕೋಟಿ ಮೂರು ಕೋಟಿ ಎಪ್ಪತ್ತು
ಈಗ ನಿಮ್ಗೆ ಒಂದು ಒಂದು ಎಸ್ಟಿಮೇಷನ್ ಮಾಡ್ಬೇಕಂತಂದ್ರೆ ಅದ್ರೊಳಗೆ ಅವರು ಬಹಳಷ್ಟು ಚಾರ್ಜಸ್ಗಳನ್ನು ಹಿಡ್ಕೊಂಡಿರ್ತಾರೆ ಸರ್ಕಾರದ ಇದು ನಿಯಮಾವಳಿಗಳ ಪ್ರಕಾರ.
ಹ್ಞೂ
ಅದನ್ನೆಲ್ಲ ಹಿಡ್ಕೊಂಡು ಅಷ್ಟು ಟೋಟಲ್ ಅಮೌಂಟ್ ಅಷ್ಟಾಗ್ತೈತಿ. ಬಟ್ ಕನ್ಸ್ಟ್ರಕ್ಷನ್ ಕಾಸ್ಟ್ ಮಾತ್ರ ನೀವು ಹೇಳ್ದಂಗೆ ಅಷ್ಟಾಗ್ಬೋದೇನೋ.
ನೀವು
ಹ್ಞೂ
ಈಗ ಅದು ಕನ್ಸ್ಟ್ರಕ್ಷನ್ ಆಗೈತಲ್ರಿ ಈಗ, ಮತ್ತದು ಸ್ಥಗಿತ ಆಗೇ ಬಿಡ್ರಿ.
ಈಗ ಅದು ಇದ್ರದ್ದೇನು ಇಶ್ಯೂ ಐತಲ್ರಿ, ಲ್ಯಾಂಡ್ ಇಶ್ಯೂ ಐತಲ್ಲ, ಆ ಲ್ಯಾಂಡ್ ಇಶ್ಯೂ ಇತ್ಯರ್ಥ ಆಗೋತನ ಸ್ವಲ್ಪ ನಾವು ಸಮಾಧಾನಲೇ ಹೋಗ್ಬೇಕಾಗ್ತದೆ.
ಹಾಂ, ಲ್ಯಾಂಡ್ ಇಶ್ಯೂ.
ಅದು ಲ್ಯಾಂಡ್ ಇಶ್ಯೂವನ್ನು ನಾವು ಇತ್ಯರ್ಥ ಮಾಡಕ್ಕೆ ಈಗಾಗಲೇ ನಾವು ಇವರು ಕೆ ಯು ಡಿ ಎಫ್ ಸಿದು ಇದು Karnataka drainage urban water supply and drainage board A W ಅವ್ರ ಸಾಕಷ್ಟು ಸತಿ ಮಾತಾಡೀವಿ. ಪ್ಲಸ್ ಅದು ಯುವ ಜನ ಕ್ರೀಡಾ ಇಲಾಖೆ ಅವ್ರ ಜೋಡಿನೂ ಮಾತಾಡೀವಿ. ಅದನ್ನು ನೋಡಿಕೊಂಡು ಇನ್ನೊಂದು ಹಂತದಾಗ ಮೀಟಿಂಗ್ ಮಾಡಿಕೊಂಡು ಅದನ್ನು ಸೆಟ್ರೈಟ್ ಮಾಡ್ತೀವಿ. ಅದು ಸಪೋಸ್ ಅಲ್ಲಿ ಅಲ್ಲಿ ಅವ್ರಿಗೆ ನನಗೆ ಗೊತ್ತಿದ್ದ ಪ್ರಕಾರ ಅಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು ಅಂತ ಹೇಳಿ ಅವರು ಜಾಗ ತಗೊಂಡಿದ್ದು. ಈ ಟ್ಯಾಂಕ್ಲಿಂತ್ರ ನಮ್ಗೆ ಡಿಸ್ಟರ್ಬ್ ಆಗ್ತೈತಿ, ಅದಕ್ಕೆ ನಾವು ಅಲ್ಲಿ ಜಾಗ ಕೊಡೋದಿಲ್ಲ ಅನ್ನೋದು ಅವ್ರ ವಾದ. ಅದನ್ನ ನೋಡಿಕೊಂಡು ಅದು ಡಿಸ್ಟರ್ಬ್ ಆಗ್ತೈತೆ ಅಂದ್ರೆ ಬೇರೆ ಜಾಗ ಕೊಡ್ತೀವಿ ನಾವು, ಕೊಟ್ಟು ಮಾಡಿಸ್ತೀವಿ.
ಸರ್, ಅಂದ್ರೆ ಈಗ ಕ್ರೀಡಾ ಇಲಾಖೆಗೆ ಎಷ್ಟು ಜಾಗ ಕೊಟ್ಟಿದ್ರು, ಎಷ್ಟು ಜಾಗ ಇರಬೇಕಿತ್ತು?
ಆರು ಎಕರೆ.
ಅದನ್ನು ಹೊರತುಪಡಿಸಿ ಏನಿದು ಟ್ಯಾಂಕ್ ಇದು ಏನು?
ಈಗ ಅವರು ಕ್ರೀಡಾ ಇಲಾಖೆಯವರು ಹೇಳೋ ಪ್ರಕಾರ ಕ್ರೀಡಾ ಇಲಾಖೆಯವರು ಹೇಳೋ ಪ್ರಕಾರ ಅವ್ರಿಗೆ ಆರು ಎಕರೆ ಜಾಗ ಕೊಟ್ಟಿತ್ತು, ಗೆಜೆಟ್ ಆಗೈತಿ ಅಂತೇಳಿ ಹೇಳಿದಾರೆ. ಮತ್ತು ಅವರು ಲೆಟರ್ನು ಅವ್ರಿಗೆ ಬರ್ದಾರೆ ನೇರವಾಗಿ, ಯಾರಿಗೆ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವ್ರಿಗೆ ಬರ್ದಾರೆ. ಅವ್ರು ನಮ್ಮ ಕೊಟ್ಟ ಜಾಗದೊಳಗೆ ನೀವು ಟ್ಯಾಂಕ್ ಕಟ್ಟಾಕತ್ತೀರಿ, ಅದಕ್ಕೆ ಬಂದ್ ಮಾಡ್ರಿ ಅಂತೇಳಿ ಲೆಟರ್ ಬರ್ದಾರ ಅವ್ರು.
ಈಗ ಸಪೋಸ್ ಅವರು ಆ ಅವ್ರು ಕೊಟ್ಟಿದ್ದ ಜಾಗ ಬಿಟ್ಟು ಬೇರೆ ಕಡೆ ಕಟ್ಟಾಕತ್ತಿದ್ರು ಅಂತಂದ್ರೆ ಅವರು ತಕರಾರು ಮಾಡೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ಪ್ಲಸ್ ನಾ ಇನ್ನೊಂದು ಏನು ಕೇಳಪಟ್ಟಿನಿ ಅಂತಂದ್ರೆ ಅದು ಆ್ಯಕ್ಚುಲಿ ಇವ್ರದ್ದು ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ನವ್ರ ಜಾಗ. ಅವರು ಸಹ ಇದು ನಾವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಅವ್ರು ಕಟ್ಟಾಕತ್ತಾರ ಅಂತನೂ ಅವರು ಏನೋ ಹೇಳ್ಯಾರ ಅಂತೇಳಿ ಒಂದು ಗೊತ್ತೈತಿ. ಬಟ್ ಅದಕ್ಕೆ ಅಧಿಕೃತವಾಗಿ ನನ್ನ ಕಡೆ ಯಾವುದೂ ಬಂದಿಲ್ಲ. ಬಟ್ ಇವ್ರು ಮಾತ್ರ ಕ್ರೀಡಾ ಇಲಾಖೆಯವ್ರು ಮಾತ್ರ ಲೆಟರ್ ಕೊಟ್ಟಾರ.
ಆಮೇಲೆ ಸರ್ ಡಿ ಸಿ ಮೇಡಮ್ ಅವರು ಇವತ್ತು ಬಗೆಹರಿಸೋದು ನಿಮ್ಮ ನಿಮ್ಮ ಮೇಲೆ ಹೇಳ್ಯಾರ ಸರ್ ಹೆಂಗೆ
ಹಾ, ಅದಕ್ಕೆ ಈಗ ಅವರು ಮನವಿ ಕೊಟ್ಟಿದ್ದನ್ನ ಹಚ್ಚಿ ನಮಗ ಮೇಡಮ್ ಅವರು ಲೆಟರ್ ಬರ್ದಾರು, ಅದನ್ನು ನಾವು ಪರಿಶೀಲನೆ ಮಾಡಾಕ್ತಿದ್ವಿ.
ಅದಕ್ಕೆ ಹ್ಞೂ
ಅದಕ್ಕೆ ಎಲ್ಲ ದಾಖಲಾತಿಗಳನ್ನು ತರ್ಸ್ಕೊಂಡಿನಿ.
ಹ್ಞೂ
ಈಗ ತಕ್ಷಣ ಎಷ್ಟು ಸಾಧ್ಯತೆ ಅಷ್ಟು ಜಲ್ದಿನೇ ಅವರು ಸಂಬಂಧಪಟ್ಟ ಇಲಾಖೆಯವ್ರಿಗೆಲ್ಲರಿಗೆ ಕರಿತೀವಿ.
ಹ್ಞೂ.
ಕರೆದು ಅವ್ರ ಜೋಡಿ ಕುಂತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿಕೊಂಡು ಏನಾಗೈತಿ ನೋಡಿಕೊಂಡು ಮತ್ತು ನಮ್ಮ ಮೇಲಾಧಿಕಾರಿ ಅದು ಯಾವ ರೀತಿ ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನಮ್ಮ ಹಂತದೊಳಗೆ ಚರ್ಚೆ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಗಮನಕ್ಕೆ ತಗೊಂಡು ಬಂದು ಅವ್ರ ಅಧ್ಯಕ್ಷತೆ ಒಳಗೆ ಒಂದು ಸಭೆ ಮಾಡಿ ಅದನ್ನ ಸಮನ್ವಯ ಮಾಡಿ ಒಂದೇನೋ ವ್ಯವಸ್ಥೆ ಮಾಡಿ ಟ್ಯಾಂಕ್ ಕಟ್ಟುವಂಗಂತೂ ಮಾಡ್ಕೊಡ್ತೀವಿ. ಬಟ್ ಟೈಮ್ ತಗೋತೈತಿ ಸ್ವಲ್ಪ.
ಎಷ್ಟು ದಿನ ಒಳಗೆ ಆಗ್ಬೋದು ಸರ್?
ಅವ್ರಿಗೆ ನಾವು ಹತ್ರದಾಗ ಮೀಟಿಂಗ್ ಕರಿತೀವಿ, ಮೀಟಿಂಗ್ ಕರೆದು ಮಾತಾಡ್ತೀವಿ. ಯುವಜನ ಸಬಲೀಕರಣ ಇಲಾಖೆಯವ್ರಿಗೆ ಕರಿಬೇಕು, ಪ್ರಿನ್ಸಿಪಾಲ್ರಿಗೆ ಕರಿಬೇಕು, ಪ್ಲಸ್ ವಾಟರ್ ಬೋರ್ಡ್ದವ್ರಿಗೆ ಕರಿಬೇಕು. ಅಲ್ಲಿ ನಮ್ಮ ಆಫೀಸಿಂದ ಅವರಿಗೆ ಒಂದು ನೋಟಿಸ್ ಕೊಟ್ಟು ಇಂಥ ತಾರೀಕಿಗೆ ಹಿಂಗೆ ಸಭೆ ಇಟ್ಕೊಂಡಿವಿ, ತಾವು ಬರ್ರಿ ಅಂತೇಳಿ ಕರೆದು ಮಾತಾಡ್ಕೊಂಡು ಮುಂದೆ ಮುಂದುವರಿ.
ಅದು ಬಿಟ್ಟರೆ ಜಾಗ ಅಲ್ಲಿ ಸಿಗೋದು ಕಠಿಣ ಐತ್ರಿ, ಮತ್ತೆ ಬೇರೆ ಜಾಗ ಸಿಗೋದು ಡಿಲೇ ಆಗ್ಯಾಗ.
ಸರ್, ಈಗ ಏನ್ ಟ್ಯಾಂಕ್ ಕಟ್ಟಾಕತ್ತಿರಲ್ಲ ಸರ್, ಅದು ನಗರಸಭೆ ವತಿಯಿಂದನ ಇದು ಮಾಡ್ತಾರೆ.
ಹ್ಮ್
ಬಟ್ ಮುಂಚೆನ ಇದು ಕ್ರೀಡಾ ಇಲಾಖೆಗೆ ಸಂಬಂಧಪಡ್ತಿ ಜಾಗ ಅಂತ ಯಾಕೆ ನೀವು ಯೋಚನೆ ಮಾಡಲಿಲ್ಲ ಅಂತ?
ಹಾ ಅದು ಅದೇ
ಯಾಕಂದ್ರೆ ನಗರಸಭೆಯವರಿಗೆ ಇಳಕಲ್ ಒಳಗೆ ಯಾವ ಜಾಗ ಎಲ್ಲೆಲ್ಲಿಗೆ ಸಂಬಂಧಪಡುತ್ತೆ ಅನ್ನೋದು ಒಂದು ಗೊತ್ತೇ ಇರುತ್ತೆ.
ಗೊತ್ತಿರ್ತೈತಿ. ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನೊಳಗೆ ಅದು ಏನು ಯಾವ ಕಾರಣಕ್ಕಾಗಿ ಆ ಜಾಗ ತೋರಿಸಿದ್ರೋ ಏನೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರಲಾರ್ದ ತಪ್ಪು ಗ್ರಹಿಕೆಯಿಂದ ಮೋಸ್ಟ್ಲಿ ಅದು ಕ್ರೀಡಾ ಯೋಜನೆ ಕ್ರೀಡಾ ಇಲಾಖೆಗಿಂತ ಹೊರಗಡೆ ಬರ್ಬೋದು ಏನೋ ಅಂತೇಳಿ ವಿಚಾರ ಮಾಡಿ ತೋರಿಸ್ಯಾರೋ ಏನೋ ಗೊತ್ತಿಲ್ಲ. ಆವಾಗ ಹಿಂದಿದ್ದವರು ಅದನ್ನ ತಪ್ಪು ತೋರಿಸಿದಂತರೂ ಐತಿ. ಇವಾಗ ನಾವು ಕನ್ಫರ್ಮ್ ಮಾಡಿಕೊಂಡು ಅವ್ರಿಗೆ ಅಲ್ಟರ್ನೇಟ್ ಜಾಗ ಅಲ್ಲೇ ಸುತ್ತಮುತ್ತ ಅದಾವ್ರಿ ಲೇಔಟ್ನೊಳಗೆ. ಅವ್ರು ನಮಗೆ ಓ ಓ ಎಸ್ ಟಿ ಕಟ್ಟಬೇಕು ನಾವು, ಕೆಳಗಡೆ ಅಂತೂ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಅದು ಮೇಲೆ ಹೋಗ್ತೈತಿ.
ಹೇಳಿ.
ಸೊ ನಮ್ಮ ಸಿ ಎ ಸೈಟ್ ಒಳಗೆ ಸಿ ಸಿವಿಕ್ ಅಮೆಂಡ್ಮೆಂಟ್ ಸೈಟ್ ಅಂತ ನಾಗರಿಕ ಸೌಲಭ್ಯ ಕೊಡಾಕ ನಾವು ಅದನ್ನ ಎನ್ ಎ ಪ್ಲಾಟ್ನಾಗ ಜಾಗಗಳನ್ನು ಬಿಟ್ಟಿರ್ತೀವಿ. ಅಂಥ ಜಾಗಗಳು ಅಲ್ಲಿ ಸುತ್ತಮುತ್ತ ಲೇಔಟ್ ಅದಾವ, ಆ ಜಾ ಲೇಔಟ್ನೊಳಗೆ ಅದಾವ ಜಾಗಗಳು, ಆ ಜಾಗಗಳನ್ನು ನಾವು ಕೊಡ್ಬೋದು. ಹೀಗಾಗಿ ನಾವು ಮಾರ್ಕ್ ಮಾಡತ್ತೀವಿ ಇಟ್ಟಿವಿ. ಈಗ ಅದನ್ನು ಯಾವುದು ಸೂಟೇಬಲ್ ಆಗ್ತೈತಿ, ಈಗ ಟೆಕ್ನಿಕಲಿ ಸೂಟೇಬಲ್ ಆಗ್ಬೇಕಾಗ್ತದೆ. ಈಗ ಓ ಎಸ್ ಟಿ ಕಟ್ತೀವಿ ಅಂತಂದ್ರೆ ಅಲ್ಲಿಂದ ನಾವು ವಾಟರ್ ಸಪ್ಲೈಯನ್ನು ಮಾಡ್ಬೇಕಾಗ್ತೈತಿ, ಪೈಪ್ಲೈನ್ ಹಾಕೋಬೇಕಾಗ್ತದೆ, ವಾಲ್ಗಳನ್ನು ಕುಡಿಸ್ಕೋಬೇಕಾಗ್ತೈತಿ, ಪ್ರೆಷರ್ ಕ್ರಿಯೇಟ್ ಮಾಡುವಂಗೆ ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ಯಾವ ರೀತಿ ಟೆಕ್ನಿಕಲಿ ಸೂಟ್ ಆಗ್ತೈತಿ ಅದನ್ನ ಅವರು ಎ ಡಬ್ಲ್ಯೂ ವಾಟರ್ ಬೋರ್ಡ್ದವ್ರು ಹೇಳಿದ್ರು ಅಂತಂದ್ರೆ ಇಂಥ ಈ ಜಾಗ ಕೊಟ್ಟರೆ ನಮ್ಗೆ ಸೂಕ್ತ ಆಗ್ತೈತಿ ಅಂದ್ರೆ ಅದೇ ಕೊಡ್ತೀವಿ.
ಸರ್, ಪದೇ ಪದೇ ಕುಡಿಯೋ ನೀರಿನ ಸಮಸ್ಯೆ
ಅವಾಗ ಬ್ಯಾ ಲಾಸ್ಟ್ ನಿಮ್ಗೆ ಗೊತ್ತಿದ್ದಿದ್ದು ವಿಚಾರ, ಬ್ಯಾಸ್ಗೆ ಇತ್ತು. ಬ್ಯಾಸ್ಗೆ ಒಳಗೆ ಒಂದು ಸ್ವಲ್ಪ ನೀರಿಂದು ಕರೆಂಟಿಂದು ಅಸ್ತವ್ಯಸ್ತ ಆಗಿದ್ದಕ್ಕೆ ಸ್ವಲ್ಪ ಸಮಸ್ಯೆ ಆಗೈತಿ. ಬಟ್ ಈಗಂತೂ ಏನು ಪ್ರಾಬ್ಲಮ್ ಇಲ್ಲ. ಈಗ ಮಳೆಗಾಲ ಚಾಲು ಆಗೈತಿ. ಕರೆಂಟಿಂದು ಒಂದೇ ಸ ನಮ್ಗೆ ಸ್ವಲ್ಪ ಮಳೆಗಾಲ ಸಲುವಾಗಿ ಸ್ವಲ್ಪ ತೊಂದರೆ ಆದ್ರೆ ಆಗ್ಬೋದು. ಏನು ಉಳ್ದಂಗೆ ನಾವು ಮ್ಯಾನೇಜ್ ಮಾಡ್ತೀವಿ. ಬಟ್ ಅದೊಂದು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಾವು ನೀರು ಸರಬರಾಜನ್ನು ಮಾಡ್ತೀವಿ.